ನಾನು ಹುಟ್ಟುಹಬ್ಬ ಆಚರಿಸಬೇಕು ಅನ್ನೋದೇ ನನ್ನ ಭಾವನೆ. ಅದರಲ್ಲಿ ನನ್ನ ಪೌರ ಕಾರ್ಮಿಕರ ಜೊತೆ ನಾನು ಹುಟ್ಟುಹಬ್ಬ ಆಚರಿಸಬೇಕು ಅನ್ನೋದು ನನ್ನ ಆಸೆ. ಅದರಲ್ಲಿ ಸತತವಾಗಿ ನಾನು ಹಲವಾರು ವರ್ಷದಿಂದ ಇದನ್ನು ಮಾಡ್ಕೊಂಬರ್ತಾ ಇದ್ದೆ. ಫಸ್ಟ್ ಒಂದು ಇಬ್ಬರು ಮಾಡಿದೆ, ಆಮೇಲೆ 5 ಜನ ಆಯಿತು, ಆಮೇಲೆ 10 ಜನ ಆಯಿತು. ಇದು ಹಂತ ಹಂತವಾಗಿ ಇವತ್ತೊಂದು 30ರಿಂದ 40 ಜನಕ್ಕೆ ಮಾಡುವಂಥ ಒಂದು ಅವಕಾಶ ಸಿಕ್ತು. ನನಗೆ ತೃಪ್ತಿ. ಯಾಕೆಂದರೆ ನನ್ನವರ ಜೊತೆ, ನನ್ನ ಬೆಳಗ್ಗೆ ಎದ್ದು ನನ್ನ ಜೊತೆ ನಿರಂತರ ಕೆಲಸ ಮಾಡುವವರ ಜೊತೆಯಲ್ಲಿ ನನ್ನ ಹುಟ್ಟುಹಬ್ಬ ಆಚರಿಸುವಂಥದ್ದು ನನಗೆ ಬಹಳ ಸಂತೋಷ. ಹಾಗಾಗಿ ಇವತ್ತು ನನ್ನ ಪೌರ ಕಾರ್ಮಿಕರೊಂದಿಗೆ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ಬೇಕು.
ಸರ್, ಎಷ್ಟು?
ಸರ್, ಇವತ್ತು 40 ಜನಕ್ಕೆ ಮಾಡುವಂಥ ಒಂದು ಶಕ್ತಿ ಕೊಟ್ಟಿದ್ದಾಳೆ ಮಹಾಕಾಳಿ ತಾಯಿ. ಮುಂದಿನ ದಿನಗಳಲ್ಲಿ ನನಗೆ ಶಕ್ತಿ ಕೊಟ್ಟರೆ ಇಡೀ ನಮ್ಮ ನಗರಸಭೆ ಪೌರ ಕಾರ್ಮಿಕರಿಗೆಲ್ಲ ಮಾಡಬೇಕು ಅನ್ನೋ ಒಂದು ಆಸೆ. ಆ ತಾಯಿ ಶಕ್ತಿ ಕೊಡಲಿ. ಆ ತಾಯಿ ಶಕ್ತಿ ಕೊಡೋದ್ರಿಂದ ಇವತ್ತು 55ರಿಂದ ಇವತ್ತು 40 ಜನವರೆಗೂ ನಾನು ಮಾಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಯಾಕೆ ಅಂತ ಹೇಳಿದ್ರೆ, ಇವತ್ತು ನನ್ನ ವಾರ್ಡ್ ಸ್ವಚ್ಛತವಾಗಿರಬೇಕು, ನನ್ನ ವಾರ್ಡಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾರೆ, ರಾತ್ರಿ ಹಗಲು ಬಂದು ಕೆಲಸ ಮಾಡುವಂಥವ್ರು ನನ್ನ ಪೌರ ಕಾರ್ಮಿಕರು. ಅವ್ರನ್ನ ನಾವು ಗುರುತಿಸಿದ್ರೆ ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ ಅನ್ನೋದು ನನ್ನ ಭಾವನೆ.
ಸರ್, మీరే కొండ. కాంతనా.